ಮೈಸೂರು ಅತಿಥಿ ಗೃಹದಲ್ಲಿ ಸಾಮಗ್ರಿಗಳು ನಾಪತ್ತೆಯಾಗಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ IAS ಅಧಿಕಾರಿ ರೋಹಿಣಿ ಸಿಂಧೂರಿ ವೇತನಕ್ಕೆ ಕತ್ತರಿ ಬೀಳುತ್ತಾ ಈಗ ಅಂತ. ಸಂಬಳನೇ ಕಡಿತ ಮಾಡಿಬಿಡಲ್ಲ, ಈ ಸಾಮಗ್ರಿಗಳು ಎಷ್ಟು ನಾಪತ್ತೆಯಾಗಿತ್ತೋ ಆ ಸಾಮಗ್ರಿಗಳು ನಾಪತ್ತೆಯಾಗಿರುವ ಒಂದು ಅಮೌಂಟ್ ಇದೆಯಲ್ಲ, ಆ ಸಾಮಗ್ರಿಗಳ ವ್ಯಾಲ್ಯೂ, ಸಾಮಗ್ರಿಗಳ ಮೌಲ್ಯ, ಅಷ್ಟು ಹಣವನ್ನು ಇವ್ರ ಸಂಬಳದಲ್ಲಿ ಕಟ್ಟು ಮಾಡ್ಕೊಳ್ಳಿ ಅಂತ ಇಷ್ಟೇ ವಿಚಾರ ಇರೋದಿಲ್ಲಿ. ಇವರು ಮೈಸೂರು DC ಆಗಿರ್ತಾರೆ. ಒಂದು ಅತಿಥಿ ಗೃಹದಲ್ಲಿ ರೋಹಿಣಿ ಸಿಂಧೂರಿ ತಂಗಿರ್ತಾರೆ. ಸುಮಾರು 1.5 ತಿಂಗಳ ಕಾಲ ಒಂದು ಅತಿಥಿ ಗೃಹದಲ್ಲಿ ಇವರು ವಾಸ ಮಾಡಿರ್ತಾರೆ. ಇವರು ವಾಸ ಮಾಡಿ ಹೋದ ಮೇಲೆ ಚೆಕ್ ಮಾಡಿ ನೋಡಿದ್ರೆ ಅದೇ ಅತಿಥಿ ಗೃಹದಲ್ಲಿ ಸಾವಿರಾರು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಅನೇಕ ಸಾಮಗ್ರಿಗಳು, ಅಮೂಲ್ಯ ವಸ್ತುಗಳು ಕಾಣೆ ಆಗ್ಬಿಟ್ಟಿರ್ತವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಥರ ಕಾಣೆಯಾಗಿದೆ, ನಮ್ಗೆ ಆ ವಸ್ತುಗಳು ಮೊದಲು ಹಿಂದಿರುಗಿಸಿ ಅಂತ ಹೇಳ್ತಾರೆ ಇವರಿಗೆ. ವಸ್ತುಗಳು ಇವ್ರಿಗೆ ಹಿಂದಿರುಗಿಸೋಕೆ ಒಪ್ಪಲ್ಲ, ಆ ಥರದ ವಸ್ತುವೇ ಅಲ್ಲಿ ಇರಲಿಲ್ಲ ಅಂತ ಕೂಡ ಒಂದು ಉತ್ತರ ಇವ್ರ ಕಡೆಯಿಂದ ಬರುತ್ತೆ. ಸೊ ಹಾಗಾಗಿ ಈಗೇನಾಗಿದೆ, ಇವರ ಸಂಬಳ ಏನಿದೆಯೋ ಅವತ್ತಲ್ಲಿ ಕಾಣೆಯಾದ ವಸ್ತುಗಳ ದರ ಮೌಲ್ಯ ಎಷ್ಟಿದೆಯೋ ಅಷ್ಟನ್ನು ಇವರ ಸಂಬಳದಲ್ಲಿ ಕಟ್ ಮಾಡಿಕೊಂಡು ವಾಪಸ್ ಕೊಡಿ ಅಂತ ಒಂದು ನೋಟಿಸ್ ಇವ್ರಿಗೆ ಹೋಗ್ತಾ ಇದೆ. 2020 ಅಕ್ಟೋಬರ್ 2ರಿಂದ ನವೆಂಬರ್ 14ರವರೆಗೂ ಕೂಡ ಅತಿಥಿ ಗೃಹದಲ್ಲಿ ರೋಹಿಣಿ ಸಿಂಧೂರಿ ವಾಸ್ತವ್ಯ ಹೂಡಿದ್ರು. ಅತಿಥಿ ಗೃಹವನ್ನು ಬಿಡಬೇಕಾದ್ರೆ, ಖಾಲಿ ಮಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಬೆಲೆ ಬಾಳುವ ವಸ್ತುಗಳು ನಾಪತ್ತೆಯಾಗಿದ್ದವು. ಅತಿಥಿ ಗೃಹದಲ್ಲಿ ಕಾಣೆಯಾಗಿರತಕ್ಕಂಥ ಸಾಮಗ್ರಿಗಳ ಮೊತ್ತ ಸುಮಾರು 77,296 ರೂಪಾಯಿ. 2021ರ ಜನವರಿ ಹಾಗೂ ಏಪ್ರಿಲ್ನಲ್ಲಿ ರೋಹಿಣಿ ಸಿಂಧೂರಿಗೆ ಸಂಸ್ಥೆಯಿಂದ ಪತ್ರ ಬರುತ್ತೆ, ಇಲ್ಲಿ ಯಾವ ವಸ್ತು ನಾಪತ್ತೆಯಾಗಿದೆಯೋ ವಾಪಸ್ ಕೊಟ್ಬಿಡಿ ಅಂತ. ಯಾವುದೇ ಪ್ರತಿಕ್ರಿಯೆ ಬರೋದೇ ಇಲ್ಲ ಮೊದಲಿಗೆ. 2022ರ ನವೆಂಬರಲ್ಲಿ ಇನ್ನೊಂದು ಲೆಟರ್ ಬರೀತಾರೆ ಇವರಿಗೆ. ಆಗ DC ವಸತಿ ಗೃಹದಲ್ಲಿ ಯಾವುದೇ ಸಾಮಗ್ರಿಗಳು ಇರಲಿಲ್ಲ ಅಂತ ಉತ್ತರವನ್ನು ಅವ್ರು ಬರೀತಾರೆ. ಈಗ ಮತ್ತೆ ರೋಹಿಣಿ ಸಿಂಧೂರಿ ಅವರ ವೇತನದಿಂದ ಈ ನಮಗೆ ಕಾಣೆಯಾಗಿರುವ, ನಾಪತ್ತೆಯಾಗಿರುವ ವಸ್ತುಗಳ ಮೌಲ್ಯವನ್ನು ಕಡಿತ ಮಾಡಿ ತಮಗೆ ಕೊಡಬೇಕು ಅಂಥೇಳಿ ಸರ್ಕಾರದ ಕಾರ್ಯದರ್ಶಿಗೆ ATI ಪತ್ರವನ್ನು ಬರೆದಿದೆ. ಸಂಬಳ ಕಟ್ ಮಾಡಿ ಅವರಿಗೆ DD ಮೂಲಕ ಮೈಸೂರು ಆಡಳಿತ ತರಬೇತಿ ಸಂಸ್ಥೆಗೆ ಅದನ್ನು ಕಳಿಸ್ಕೊಡಿಯ ಹಣವನ್ನು ಅಂತ ಮನವಿ ಮಾಡಿದ್ದಾರೆ. ವಸ್ತುಗಳು ಏನಪ್ಪ ನಾಪತ್ತೆಯಾಗಿತ್ತು? ಟೆಲಿಫೋನ್ ಟೇಬಲ್ಲೇ ನಾಪತ್ತೆ, ಕೋಟ್ ಹ್ಯಾಂಗರ್ ಇಲ್ಲ. ಅವರೊಂದು ಟೆಲಿಫೋನ್ ಇಡಲಿಕ್ಕೆ ಅಂಥೇಳಿ ಒಂದು ಟೇಬಲ್ ಇಟ್ಟಿರ್ತಾರಲ್ಲ, ಲ್ಯಾಂಡ್ಲೈನು, ಆ ಟೇಬಲ್ಲೇ ನಾಪತ್ತೆ ಆಗಿತ್ತು ಅಂತ. ಕೋಟ್ ಹ್ಯಾಂಗರ್, ಈ ಬ್ಲೇಸರ್ಗಳು ಕೋಟ್ಗಳು ಬಂದಾಗ ಅದಕ್ಕೊಂದು ಮರದ ಒಂದು ಹ್ಯಾಂಗರನ್ನು ಮಾಡಿರ್ತಾರೆ, ಆ ಒಂದು ಹ್ಯಾಂಗರ್ ನಾಪತ್ತೆ ಆಗಿತ್ತು ಅಂತ. ಬ್ಲ್ಯಾಂಕೆಟ್ ಇಲ್ಲ ಅಲ್ಲಿ, ಮೈಕ್ರೋ ಅವನ್ ಇಲ್ಲ, ಬೆತ್ತದ ಕುರ್ಚಿಗಳು ಕಾಣೆ, ಮೈಕ್ರೋ ಅವನ್ ಇಲ್ಲ ಅಲ್ಲಿ, ಬ್ಲ್ಯಾಂಕೆಟ್ ಇಲ್ಲ ಅಲ್ಲಿ, ಬೆತ್ತದ ಕುರ್ಚಿಗಳು ನಾಪತ್ತೆ ಆಗಿದೆ, ಹಾಸಿಗೆನೂ ನಾಪತ್ತೆ ಆಯಿತು, ಕಂಪ್ಯೂಟರ್ ಮೌಸು ಇಲ್ಲ, ಟ್ರೇ ಕೂಡ ಇಲ್ಲ, ಯೋಗ ಮ್ಯಾಟ್ ಕೂಡ ಇಲ್ಲ, ಪ್ಲೇಟ್ ಇಲ್ಲ, ಟೀಪಾಯ್ ಇಲ್ಲ, ಟೆಲಿಫೋನ್ ಸ್ಟೂಲ್ ಇಲ್ಲ, ರಿಸೆಪ್ಷನ್ ಟೆಲಿಫೋನ್ ಇಲ್ಲ.
ಮಂಚ, ಸ್ಟೂಲ್ಗಳು ಸೇರಿದಂತೆ ವಿವಿಧ ಸಾಮಗ್ರಿಗಳು ನಾಪತ್ತೆ ಆಯಿತು ಅಂತ ಅವರ ಅವತ್ತಿನ ಲೆಟರ್ ಬರಿತಾನೇ ಇದ್ದಾರೆ. ರೋಹಿಣಿ ಸಿಂಧೂರಿ ಅವ್ರ ಕಡೆಯಿಂದ ಸಮರ್ಪಕವಾದಂಥ ಉತ್ತರ ಬರಲಿಲ್ಲ, ಆ ಥರದ ವಸ್ತು ಇರಲಿಲ್ಲ ಅಂತ ಹೇಳಿ ಇವ್ರ ಕಡೆಯಿಂದ ರಿಪ್ಲೈ ಬಂದಿತ್ತು. ಇದೀಗ ಸುಮಾರು 77,296 ರೂಪಾಯಿ ಏನಿದೆಯೋ ಇದನ್ನು ಇವರ ಒಂದು ವೇತನದಿಂದ ಕಡಿತ ಮಾಡಿಕೊಂಡು ಮೈಸೂರು ಆಡಳಿತ ತರಬೇತಿ ಸಂಸ್ಥೆ ಇದೆಯಲ್ಲಪ್ಪ, ಅಲ್ಲಿಗೆ DD ಮೂಲಕ ಕೊಟ್ಟುಬಿಡಿ ಸ್ವಾಮಿ ಅಂತ ಹೇಳಿ ಸರ್ಕಾರದ ಕಾರ್ಯದರ್ಶಿಗೆ ATI ಪತ್ರವನ್ನು ಈಗ ಬರೆದಿದೆ.